ಕಡೆಗೂ ಪರಮ ಪಾತಕ ಕೆಲಸ ಮಾಡುತ್ತಿದ್ದ ಶಾಸಕನನ್ನು ಕಾನೂನಿನ ಕಟಕಟೆಗೆ ತಂದು ನಿಲ್ಲಿಸಿದ ಗುತ್ತಿಗೆದಾರ ಅಭಿನಂದನಾರ್ಹ. ಮುನಿರತ್ನನಿಂದ ಅತ್ಯಾಚಾರ, ಬೆದರಿಕೆಗೆ ಒಳಗಾದ ಸಂತ್ರಸ್ತ ಮಹಿಳೆಯೊಬ್ಬರು ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿ ಈ ಏಡ್ಸ್ ಟ್ರ್ಯಾಪ್ನ ಇಂಚಿಂಚು ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. ಈ ಅಮಾನವೀಯ ಕೃತ್ಯಕ್ಕೆ ಆತ HIV ಬಾಧಿತ ಮಹಿಳೆಯರನ್ನು ಬಳಸಿಕೊಂಡಿದ್ದೇ ಅಲ್ಲದೆ ಬಲವಂತದಿಂದ ಅವರಿಗೆ ಡ್ರಗ್ಸ್ ಕೊಟ್ಟು ಅತ್ಯಾಚಾರ ಎಸಗಿರುವುದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಮ್ಮೆ ಆತನ ಬಲೆಗೆ ಬಿದ್ದವರನ್ನು ಮತ್ತೆ ಹೊರಬರಲಾರದಂತೆ ಅತ್ಯಾಚಾರ, ಡ್ರಗ್ಸ್ ಬಳಕೆಯ ವಿಡಿಯೋಗಳನ್ನು ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡಿಸುತ್ತಿತ್ತು ಮುನಿರತ್ನನ ಪಾತಕಿಗಳ ಗ್ಯಾಂಗ್. ನಮಸ್ಕಾರ, ಇದು ಈ ದಿನ ಸಂಪಾದಕೀಯ. ತಾನು ಸಂಸದನಾಗಿದ್ದ ಅವಧಿಯಲ್ಲಿ ಸಹಾಯ ಕೇಳಿ ಬಂದವರು, ಪಕ್ಷಕ್ಕಾಗಿ ದುಡಿಯುತ್ತಿದ್ದ ಕಾರ್ಯಕರ್ತೆಯರು, ಪಾಲಿಕೆ ಸದಸ್ಯರು, ವರ್ಗಾವಣೆಗೆ ಶಿಫಾರಸು ಪತ್ರ ಕೇಳಿ ಬಂದ ಅಧಿಕಾರಿಗಳು, ಮಕ್ಕಳಿಗೆ ಕಾಲೇಜು ಸೀಟು ಕೊಡಿಸುವಂತೆ ಬಂದ ಅಮ್ಮಂದಿರು, ಅಷ್ಟೇ ಅಲ್ಲ, ತಾತನ ಕಾಲದಿಂದಲೂ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ವೃದ್ಧ ಮಹಿಳೆಯನ್ನು ಬಿಡದೆ ತನ್ನ ವಿಕೃತ ಕಾಮವಾಂಛೆಗೆ ಬಳಸಿಕೊಂಡಿದ್ದೇ ಅಲ್ಲದೆ ಅದರ ವಿಡಿಯೋ ಮಾಡಿಟ್ಟುಕೊಂಡಿದ್ದ ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನ ಕಾಮಕಾಂಡ ದೇಶದಲ್ಲಿಯೇ ಭಾರೀ ಸದ್ದು ಮಾಡಿತ್ತು. ಇಂತಹ ಇನ್ನೊಂದು ಪ್ರಕರಣ ಈ ದೇಶದಲ್ಲಿ ಕಂಡಿರಲಿಲ್ಲ ಎಂಬ ಮಾತುಗಳು ಕೇಳಿಬಂದಿತ್ತು. ಕೆಟ್ಟದೊಂದು ಅಪರಾಧದ ಹೊಸ ಮಾದರಿ ನೀಡಿದ ಕುಖ್ಯಾತಿಗೆ ಕರ್ನಾಟಕ ಬಲಿಯಾಗಿತ್ತು. ಅದೇ ಭೀಕರ ಅಂದುಕೊಂಡಿದ್ದ ರಾಜ್ಯದ ಜನರಿಗೆ ರಾಜರಾಜೇಶ್ವರಿ ನಗರದ BJP ಶಾಸಕ, ಮಾಜಿ ಸಂಸದ ಮುನಿರತ್ನ HIV ಬಾಧಿತ ಮಹಿಳೆಯರನ್ನು ಬಳಸಿಕೊಂಡು ತನ್ನ ವಿರೋಧಿಗಳನ್ನು ಹಣಿಯಲು ಹನಿ ಟ್ರ್ಯಾಪ್ ಮಾಡಿಸಿ ಅವರಿಗೆ ಸೋಂಕು ಹರಡಿಸುತ್ತಿದ್ದ ಎಂಬ ಬೆಚ್ಚಿ ಬೀಳಿಸುವ ಸುದ್ದಿಯೊಂದು ಹೊರಬಿದ್ದಿದೆ. ಆ ಮೂಲಕ ಕರ್ನಾಟಕ ಘೋರ ಅಪರಾಧದ ಮತ್ತೊಂದು ಮಾದರಿಗೆ ಕುಖ್ಯಾತವಾಗುವಂತಾಯಿತು. ಶಾಸಕ ಮುನಿರತ್ನನ ಈ ಬೀಭತ್ಸ ಅಪರಾಧಕ್ಕೆ ಅತ್ಯಂತ ಕಠಿಣ ಶಿಕ್ಷೆಯಾಗಬೇಕು. ತನ್ನ ಸ್ವಾರ್ಥಕ್ಕಾಗಿ ಆತ ಇಡೀ ಸಮಾಜದ ಸ್ವಾಸ್ಥ್ಯವನ್ನು ಹಾಳುಗೆಡಹುವ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದಲ್ಲದೆ HIV ಬಾಧಿತ ಮಹಿಳೆಯರನ್ನು ಈ ಅಪರಾಧ ಚಟುವಟಿಕೆಗಳಿಗೆ ಬಳಸಿಕೊಂಡಿದ್ದಾನೆ. ಅಷ್ಟೇ ಅಲ್ಲ, ಹಿಡನ್ ಕ್ಯಾಮರಾದ ಮೂಲಕ ಅದನ್ನು ಚಿತ್ರೀಕರಿಸಿ ಅದೇ ಮಹಿಳೆಯರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಮತ್ತೆ ಆತನಿಗೆ ಸಹಕರಿಸುವಂತೆ ಮಾಡಿದ್ದಾನೆ. ಯಾವ ಸಿನಿಮಾದಲ್ಲೂ ಇಂತಹದೊಂದು ಕಾಲ್ಪನಿಕ ಕಥೆಯೂ ಬಂದಿರಲಾರದು. ಅಂತಹ ವ್ಯಕ್ತಿಗೆ ಸಹಕರಿಸಿದವರು ಈ ದುಷ್ಕೃತ್ಯದ ಪಾಲುದಾರರು. 4 ಬಾರಿ ಈತನನ್ನು ಶಾಸಕನನ್ನಾಗಿ ಆರಿಸಿದ ಮತದಾರರು ಪ್ರಾಯಶ್ಚಿತ್ತ ಪಡಲೇಬೇಕು. ಯಾಕೆಂದರೆ ಮುನಿರತ್ನ ಭ್ರಷ್ಟ ಮಾತ್ರವಲ್ಲ, ಆತನ ಕ್ರಿಮಿನಲ್ ಹಿನ್ನೆಲೆ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಗುತ್ತಿಗೆದಾರರೊಬ್ಬರಿಗೆ ಜಾತಿ ನಿಂದನೆ ಮಾಡಿದ್ದಲ್ಲದೆ ಮಹಿಳೆಯರ ಘನತೆಗೆ ಧಕ್ಕೆ ತರುವಂತೆ ಮಾತಾಡಿರುವ ಆಡಿಯೋ ಪ್ರಕರಣದಲ್ಲಿ ಮುನಿರತ್ನ ಸೆಪ್ಟೆಂಬರ್ 13ರಂದು ಬಂಧನಕ್ಕೊಳಗಾಗಿ ಸೆಪ್ಟೆಂಬರ್ 18ರಂದು ಜಾಮೀನು ಪಡೆದು ಬಿಡುಗಡೆಯಾಗಿದ್ದರು. ಸೆಪ್ಟೆಂಬರ್ 19ರಂದು ಇಬ್ಬರು ಮಹಿಳೆಯರು ಪ್ರತ್ಯೇಕ ಅತ್ಯಾಚಾರ ಪ್ರಕರಣ ದಾಖಲಿಸಿದ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ 20ರಂದು ಬೆಳಗ್ಗೆ ಪೊಲೀಸರು ಮತ್ತೆ ಬಂಧಿಸಿದ್ದಾರೆ. ಕಡೆಗೂ ಪರಮ ಪಾತಕ ಕೆಲಸ ಮಾಡುತ್ತಿದ್ದ ಶಾಸಕನನ್ನು ಕಾನೂನಿನ ಕಟಕಟೆಗೆ ತಂದು ನಿಲ್ಲಿಸಿದ ಗುತ್ತಿಗೆದಾರ ಅಭಿನಂದನಾರ್ಹ.
ಮುನಿರತ್ನನಿಂದ ಅತ್ಯಾಚಾರ, ಬೆದರಿಕೆಗೆ ಒಳಗಾದ ಸಂತ್ರಸ್ತ ಮಹಿಳೆಯೊಬ್ಬರು ಮಾಧ್ಯಮವೊಂದಕ್ಕೆ ಸಂದರ್ಶನ ನೀಡಿ ಈ ಏಡ್ಸ್ ಟ್ರ್ಯಾಪ್ನ ಇಂಚಿಂಚು ಮಾಹಿತಿಯನ್ನು ಬಹಿರಂಗಪಡಿಸಿದ್ದಾರೆ. ಈ ಅಮಾನವೀಯ ಕೃತ್ಯಕ್ಕೆ ಆತ HIV ಬಾಧಿತ ಮಹಿಳೆಯರನ್ನು ಬಳಸಿಕೊಂಡಿದ್ದೇ ಅಲ್ಲದೆ ಬಲವಂತದಿಂದ ಅವರಿಗೆ ಡ್ರಗ್ಸ್ ಕೊಟ್ಟು ಅತ್ಯಾಚಾರ ಎಸಗಿರುವುದಾಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಮ್ಮೆ ಆತನ ಬಲೆಗೆ ಬಿದ್ದವರನ್ನು ಮತ್ತೆ ಹೊರಬರಲಾರದಂತೆ ಅತ್ಯಾಚಾರ, ಡ್ರಗ್ಸ್ ಬಳಕೆಯ ವಿಡಿಯೋಗಳನ್ನು ಇಟ್ಟುಕೊಂಡು ಬ್ಲ್ಯಾಕ್ ಮೇಲ್ ಮಾಡಿಸುತ್ತಿತ್ತು ಮುನಿರತ್ನನ ಪಾತಕಿಗಳ ಗ್ಯಾಂಗ್. ಒಬ್ಬ ಶಾಸಕನಾಗಿ ಮುನಿರತ್ನ ಸಮಾಜಘಾತಕ ಕೆಲಸಗಳನ್ನು ಮಾಡುತ್ತಲೇ 4 ಬಾರಿ ಪ್ರಚಂಡ ಬಹುಮತದಿಂದ ಗೆದ್ದಿರುವುದು ಪ್ರಜಾಪ್ರಭುತ್ವದ ಬಹುದೊಡ್ಡ ದುರಂತ. 80-90ರ ದಶಕದಲ್ಲಿ ಭಾರತದಲ್ಲಿ ಏಡ್ಸ್ ರೋಗದಿಂದ ಸಾಯುವವರ ಸಂಖ್ಯೆ ವಿಪರೀತಕ್ಕೇರಿತ್ತು. ಮುಂಬೈನಲ್ಲಿ ಉದ್ಯೋಗದಲ್ಲಿರುವ ವ್ಯಕ್ತಿಗಳು ಊರಿಗೆ ಬಂದರೆಂದರೆ ಅನುಮಾನದಿಂದ ನೋಡಲಾಗುತ್ತಿತ್ತು. ಯಾರಾದರೂ ಗುಪ್ತ ರೋಗದಿಂದ ಸತ್ತರೆಂದರೆ ಯಾವ ಕಾಯಿಲೆ ಎಂದು ಕುಟುಂಬದವರು ಬಹಿರಂಗಪಡಿಸದಿದ್ದರೆ ಆ ಕುಟುಂಬವನ್ನು ಅನುಮಾನದಿಂದ ನೋಡುವುದಷ್ಟೇ ಅಲ್ಲ, ಸತ್ತವನ ಶವ ಸಂಸ್ಕಾರಕ್ಕೂ ಜನ ಬರುತ್ತಿರಲಿಲ್ಲ. ಅಂತಹ ಸಮಯದಲ್ಲಿ ಜನರನ್ನು ಆ ಟ್ರೋಮಾದಿಂದ ಹೊರತರುವಲ್ಲಿ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಸಾವಿರಾರು ಕೋಟಿ ಖರ್ಚು ಮಾಡಿವೆ. HIV ಬಾಧಿತರ ಬದುಕನ್ನು ಸಹನೀಯಗೊಳಿಸಲು ನೂರಾರು ಸ್ವಯಂ ಸೇವಾ ಸಂಸ್ಥೆಗಳು ಶ್ರಮಿಸಿವೆ. ನಿಸ್ವಾರ್ಥ ಸ್ವಯಂ ಸೇವಕರು ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಈ ಮಾರಕ ಕಾಯಿಲೆ ಪೀಡಿತರ ಸೇವೆ ಮಾಡಿದ್ದಾರೆ. ಇತ್ತೀಚಿನ ದಶಕದಲ್ಲಿ ಏಡ್ಸ್ನಿಂದ ಸಾಯುವವರ ಸಂಖ್ಯೆ ತೀವ್ರವಾಗಿ ತಗ್ಗಿದೆ. HIV ಬಾಧಿತರಿಗೆ ರೋಗ ನಿರೋಧಕ ಶಕ್ತಿ ನೀಡುವ ART ಮಾತ್ರೆಯನ್ನು ಸರ್ಕಾರ ಉಚಿತವಾಗಿ ನೀಡಲು ಶುರು ಮಾಡಿದ ನಂತರ ಏಡ್ಸ್ ರೋಗಿಗಳ ಸಂಖ್ಯೆಯೂ ಕಡಿಮೆಯಾಗಿದೆ. HIV ಸೋಂಕು ತಗುಲಿದವರು ಜೀವನ ಶೈಲಿಯ ಬದಲಾವಣೆ, ನಿರಂತರ ಮಾತ್ರೆ ಸೇವನೆಯಿಂದ ದೀರ್ಘಕಾಲ ಬದುಕುವಂತಾಗಿದೆ. ಅಂತಹ ಸಮಯದಲ್ಲಿ ಅದೇ ಮಾರಕ ರೋಗವನ್ನು ಸಮಾಜಕ್ಕೆ ಹರಡುವ ದುಷ್ಕೃತ್ಯಕ್ಕೆ ಕೈ ಹಾಕಿದ ವಿಕೃತ ಮನಸ್ಸಿನ ವ್ಯಕ್ತಿಯೊಬ್ಬನಿಗೆ ಈ ಸಮಾಜದಲ್ಲಿ ಬದುಕುವ ಯಾವ ಅವಕಾಶವನ್ನು ನೀಡಬಾರದು. ದುರಂತವೆಂದರೆ ಇದೇ ವ್ಯಕ್ತಿಗಾಗಿ ಬೆಂಬಲಿಗರು ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆ ಮಾಡುತ್ತಾರೆ. ನಾಳೆ ಜಾಮೀನಿನ ಮೇಲೆ ಬಿಡುಗಡೆಯಾದರೆ ಪಟಾಕಿ ಸಿಡಿಸಿ ಜೈ ಅಂತಾರೆ. ಇದು ನಮ್ಮ ಸಮಾಜ ತಲುಪಿದ ನೈತಿಕ ಅಧಪತನಕ್ಕೆ ಹಿಡಿದ ಕನ್ನಡಿ. ದೇಶದ ಅತಿ ದೊಡ್ಡ ಪಕ್ಷ ಎಂದು ಹೇಳಿಕೊಳ್ಳುವ ನಾರಿ ಶಕ್ತಿಯ ಭಜನೆ ಮಾಡುವ BJP ಮುನಿರತ್ನನನ್ನು ಈಗಾಗಲೇ ಪಕ್ಷದಿಂದ ಅಮಾನತು ಮಾಡಬೇಕಿತ್ತು. ಆದರೆ ಮುನಿರತ್ನನ ವಿರುದ್ಧದ ಜಾತಿ ನಿಂದನೆ, ಅತ್ಯಾಚಾರ ಪ್ರಕರಣವನ್ನು ರಾಜಕೀಯ ಷಡ್ಯಂತ್ರ, ದ್ವೇಷದ ರಾಜಕಾರಣ ಎಂದು ವಿಶ್ಲೇಷಣೆ ಮಾಡುತ್ತಿರುವುದು ದುರದೃಷ್ಟಕರ ಮತ್ತು ಖಂಡನೀಯ. ಇದೇ ಮುನಿರತ್ನ 2018ರಲ್ಲಿ Congress ನಿಂದ ಎರಡನೇ ಬಾರಿಗೆ ಆಯ್ಕೆಯಾದಾಗ ಆತನಿಗೆ ಸೇರಿದ ಫ್ಲ್ಯಾಟ್ನಲ್ಲಿ ನಕಲಿ ಮತದಾರರ ಚೀಟಿಗಳು ಸಿಕ್ಕಿದ್ದವು. BJP ಯ ಪರಾಜಿತ ಅಭ್ಯರ್ಥಿ ತುಳಸಿ ಮುನಿರಾಜು ದೂರು ದಾಖಲಿಸಿದ್ದರು. ಅದು ಇನ್ನೂ ಇತ್ಯರ್ಥವಾಗಿಲ್ಲ. ನಮ್ಮ ಕೋರ್ಟ್ಗಳು ಚುನಾವಣಾ ಭ್ರಷ್ಟಾಚಾರದ ಪ್ರಕರಣವನ್ನು ಆ ಅವಧಿ ಮುಗಿಯುವುದರೊಳಗೆ ಇತ್ಯರ್ಥಪಡಿಸುತ್ತಿಲ್ಲ ಎಂಬುದು ಅತಿದೊಡ್ಡ ಲೋಪ. ಚುನಾವಣಾ ಅಕ್ರಮ ಪ್ರಕರಣದಲ್ಲಿ ಆತನ ವಿಧಾನಸಭಾ ಸದಸ್ಯತ್ವವನ್ನು ಅಮಾನತು ಮಾಡಿ ಮತ್ತೆಂದೂ ಸ್ಪರ್ಧಿಸದಂತೆ ನಿಷೇಧ ಹೇರಬೇಕಿತ್ತು.
ಆದರೆ ನಕಲಿ ವೋಟರ್ ಐಡಿ ಪ್ರಕರಣದಲ್ಲಿ ಮುನಿರತ್ನನ ವಿರುದ್ಧ ದೂರು ನೀಡಿದ BJP ಒಂದೇ ವರ್ಷದಲ್ಲಿ ತನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಸಮ್ಮಿಶ್ರ ಸರ್ಕಾರವನ್ನು ಉರುಳಿಸಿ ಉಪಚುನಾವಣೆಯಲ್ಲೂ ಗೆದ್ದ ಆತನನ್ನು ಸಚಿವನನ್ನಾಗಿ ಮಾಡಿತ್ತು. ಆತನ ವೋಟರ್ ಐಡಿ ಪ್ರಕರಣವನ್ನು ಮೋದಿಯವರು 2019ರ ಲೋಕಸಭಾ ಚುನಾವಣೆಯ ಭಾಷಣದಲ್ಲೂ ಪ್ರಸ್ತಾಪಿಸಿ Congress ಅನ್ನು ಟೀಕೆ ಮಾಡಿದ್ದರು. ಆದರೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಬರುತ್ತಿದ್ದಂತೆ ಮುನಿರತ್ನನನ್ನು BJP ಗೆ ಸೇರಿಸಿಕೊಂಡರು. ಮೋದಿಯವರಿಗೆ ಮುನಿರತ್ನ Congress ನಲ್ಲಿದ್ದಾಗ ಭ್ರಷ್ಟ ಎಂಬುದು ಗೊತ್ತಿತ್ತು. ಆದರೂ ಅಧಿಕಾರ ಹಿಡಿಯಲು ಅದೇ ಭ್ರಷ್ಟನನ್ನು ಬರಮಾಡಿಕೊಂಡಿದ್ದರು. ಈಗಲೂ BJP ಹೈಕಮಾಂಡ್ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಮೋದಿಯವರಿಗೆ ಭ್ರಷ್ಟರನ್ನು, ಸ್ತ್ರೀ ಪೀಡಕರನ್ನು, ದಲಿತ ನಿಂದಕರನ್ನು ಪಕ್ಷದಿಂದ ದೂರವಿಡಬೇಕು ಎಂಬ ಕಿಂಚಿತ್ ಕಾಳಜಿ ಇದ್ದರೆ ಮುನಿರತ್ನನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿಸಿ ಮುಖ ಉಳಿಸಿಕೊಳ್ಳಬೇಕು. ರಾಜ್ಯ BJP ನಾಯಕರೂ ಅಷ್ಟೇ, ಮುನಿರತ್ನನನ್ನು ಬೆಂಬಲಿಸಿ ಮಾತನಾಡುವುದು ಆತನ ಹೇಯ ಕೃತ್ಯವನ್ನು ಬೆಂಬಲಿಸಿದಂತೆಯೇ ಎಂಬುದನ್ನು ಅರಿಯಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.